ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, good morning, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಭಾನುವಾರ ಬೆಳಗ್ಗೆ ತಿಂಡಿ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನ್ಯೂ ಇಯರ್ ಅಂದರೆ 2024 ವಿಡಿಯೋ ಆಗಿರುತ್ತೆ. ಇಷ್ಟು ದಿನ ಶೇರ್ ಮಾಡಿಕೊಂಡು 2023 ವಿಡಿಯೋಗಳು ಆಲ್ರೆಡಿ ನಾನು ನ್ಯೂ ಇಯರ್ ದಿನದ್ದು ಮತ್ತು ನ್ಯೂ ಇಯರ್ ಹಿಂದಿನ ದಿನ, ನ್ಯೂ ಇಯರ್ ಮುಂದಿನ ದಿನ, 2 ದಿನ 3 ದಿನದ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ ಆಲ್ರೆಡಿ. ನಿನ್ನೆವರೆಗೂ 2023 ವಿಡಿಯೋಗಳನ್ನೇ ಶೇರ್ ಮಾಡಿಕೊಂಡೆ. ಇವತ್ತಿಂದ ಬಂದು 2024 ವಿಡಿಯೋಗಳು ಬರ್ತಾ ಇರ್ತವೆ. ಇವತ್ತು ತಿಂಡಿಗೆ ಬಂದು ಮಸಾಲೆ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಮಸಾಲೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ಬೇಕೇ ಬೇಕಲ್ವ, ಚೆನ್ನಾಗಿರುತ್ತೆ. ಪಲ್ಯ ಕೂಡ ರೆಡಿ ಇದೆ ಮತ್ತು ಚಟ್ನಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇವತ್ತು ಸಂಡೇ ಆದ್ದರಿಂದ ಎಲ್ಲರೂ ಮನೇಲಿರೋದ್ರಿಂದ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ನಾನು ಮಸಾಲೆ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬ್ಯಾಟರು ಕೂಡ ಚೆನ್ನಾಗಿ ಬಂದಿತ್ತು. ಬನ್ನಿ ಇವಾಗ ದೋಸೆ ಹಾಕೋಣ. ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿ ದಿನ ಕಳೀರಿ, ಲೈಫ್ನ ಎಂಜಾಯ್ ಮಾಡಿ. 2023ಲಿ ಏನೆಲ್ಲ ಆದವನ್ನೆಲ್ಲ ಮರೆತು 2024ನ ಒಂದು ಖುಷಿ ಖುಷಿಯಾಗಿ ಕಳೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ 23ಲಿ ಏನಾದೋ ಅವೆಲ್ಲ ಮರೆತು ನಮ್ಮ ಲೈಫ್ನ ಒಳ್ಳೆಯ ರೀತಿ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ 2024ರಲ್ಲಿ ನಮ್ಮ ಲೈಫು ಹೇಗಿರುತ್ತೆ, ನಮ್ಮ ದಿನಚರಿಗಳೆಲ್ಲ ಹೇಗೆ ಹೇಗಿರುತ್ತೆ ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ಒಳ್ಳೆ ವಿಡಿಯೋಸ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಒಳ್ಳೆ ವಿಡಿಯೋಸ್ ಕೊಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರೋ ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾರೋ ಅಂಥವ್ರು ಅವರು ಕೂಡ ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ವಿಡಿಯೋಸ್ ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ ಅದನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಏಕೆಂದರೆ ನಮಗೂ ಒಂದು ಈಸಿ ಆಗುತ್ತೆ, ಹೌದು ಈ ಥರ ಇಷ್ಟಪಡ್ತಾ ಇದ್ದಾರೆ ನಮ್ಮ ವ್ಯೂವರ್ಸು ಅನ್ನೋದು ನಮಗೆ ವಿಡಿಯೋ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಗೆ ಏನು ಅನಿಸುತ್ತೆ ವಿಡಿಯೋ ನೋಡುವಾಗ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು ಇವಾಗ ದೋಸೆ ಹಾಕಿದ್ದಾಯಿತು. ದೋಸೆಗೆ ಮಸಾಲೆ ದೋಸೆ ಅಂದಮೇಲೆ ಕೆಂಪು ಚಟ್ನಿ ಇರಬೇಕು. ಕೆಂಪು ಚಟ್ನಿಗೆ ನಾನು ಬಂದು ಚಟ್ನಿ ಆಲ್ರೆಡಿ ನಾನು ಸುಮಾರು ಸತಿ ಶೇರ್ ಮಾಡ್ಕೊಂಡಿದ್ದೀನಿ. ಕೆಂಪು ಚಟ್ನಿಗೆ ಚಟ್ನಿ ಎಲ್ಲ ರುಬ್ಬಿಲ್ಲ ನಾನು.
ಹಿಂದ್ಗಡೆ ಇರಿ. ಅದೇನೋ ಬರ್ತಾ ಇದ್ದಾರೆ.
ಅಚ್ಕಾರದ ಪುಡಿ ಏನಿರುತ್ತಲ್ಲ ಅದಕ್ಕೆ ನಾನು ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕ್ಕೊತೀನಿ.
ಹ್ಞೂ ಹ್ಞೂ
ಇವತ್ತು ಸಹ ಅದೇ ಥರ ಹಾಕ್ಕೊಂಡಿದ್ದೀನಿ.
ಹ್ಞೂ
ನೋಡ್ತಾ ಇರ್ಬೋದು ದೋಸೆ ರೆಡಿ ಆಯಿತು.
ಹ್ಞೂ
ಪಲ್ಯ ಹಾಕಿ ಇವಾಗ ದೋಸೆ ಫೋಲ್ಡ್ ಮಾಡ್ತಾಯಿದ್ದೀನಿ. ತುಂಬ ಕಲರ್ಫುಲ್ಲಾಗೆ ಸೇಮ್ ಮಸಾಲೆ ದೋಸೆ ಥರನೇ ಬಂದಿತ್ತು. ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇದ್ದೀರಾ ಹೇಗೆ ಬಂದಿದೆ ಅಂತ.
ಹ್ಞೂ ಒಂದು ಲೈನ್ ಬಿಟ್ಟು ಬಿಟ್ಟೇನಾದರೂ ಬರೀ ನೀಟಾಗಿರಬೇಕು ಅಂದರೆ.
ಕ್ರಿಸ್ಪಿಯಾಗಿ ಸೂಪರಾಗಿ ಬಂದಿತ್ತು. ನಾನು ಬ್ಯಾಟರೆಲ್ಲ ಹೇಗೆ ರೆಡಿ ಮಾಡೋದು ಅದೆಲ್ಲ ಏನೂ ನಾನು ಶೇರ್ ಮಾಡ್ಕೊಂಡಿಲ್ಲ. ಏನಾದರೂ ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಏನೆಲ್ಲ ಹಾಕ್ತೀನಿ ಮಸಾಲೆ ದೋಸೆ ಮಾಡುವಾಗ ಅನ್ನೋದನ್ನ ನಾನು ನೆಕ್ಸ್ಟ್ ಟೈಮಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಇವಾಗ ದೋಸೆ ಚಟ್ನಿ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ಪಲ್ಯ ಎಲ್ಲ ದೋಸೆ ಒಳಗಡೆನೆ ಹಾಕಿ ನಾನು ಫೋಲ್ಡ್ ಮಾಡಿ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಒಳಗಡೆ ಪಲ್ಯ, ಇಲ್ಲಿ ಪಲ್ಯ, ಇಲ್ಲಿ ಚಟ್ನಿ ಸ್ಪೆಷಲ್.
ಇವಾಗ ಮಗಳಿಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ.
ಇರಿ ಇರಿ.
ನೀಟಾಗಿ ಇಟ್ಕೊ. ಇಷ್ಟ ಆಯ್ತಾ?
ಇನ್ನೂ ತಿಂದೇ ಇಲ್ಲ.
ಹೋಗ್ತೀನಿ.
1500 ಡಿಸ್ಕೌಂಟ್ ಆಗಿ 1300.
300.
ಈ ವಿಡಿಯೋ ಬಂದು ಸೋಮವಾರ the video. ಮಗನ ಕರ್ಕೊಬರೋಣ ಅಂತ ಹೋಗಿದೆ. ಹಾಗೆ ಕರ್ಕೊಬರ್ಬೇಕಾದ್ರೆ ಲಿಯೋಗೆ ಮತ್ತು ಸಿಂಬಾಗೆ ಊಟ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗೆ ಊಟ ತೊಗೊಂಡು ಬರಬೇಕಾದ್ರೆ ಅಲ್ಲೇ ಸ್ವೀಟ್ ಕಾರ್ನೆಲ್ಲ ಮಾರ್ತಾಯಿದ್ರು. ಮತ್ತು 10 ರೂಪಾಯಿ ಒಂದು ಅಂತ ಅಂದರು. ಸರಿ ತೊಗೊಳ್ಳೋಣ, ಮಕ್ಳಿಗೆ ಮಾಡ್ಕೊಳ್ಳೋಣ, ಇಷ್ಟಪಡ್ತಾರೆ ಅಂದ್ಬಿಟ್ಟು ತೊಗೊಂಡು ಬಂದು ಇವಾಗ ಬಿಡಿಸ್ತಾ ಇದ್ದೀನಿ. ಹಾಗೆ ಅವ್ರಿಗೆ ಊಟ ಹಾಕ್ಕೊಡೋಣ ಅಂದ್ಬಿಟ್ಟು ಸಾಂಬಾರಿತ್ತು, ಸಾಂಬಾರು ಬಿಸಿ ಇಟ್ಟಿದ್ದೆ. ಇವತ್ತು ತುಂಬ ಮೋಡ ಮತ್ತು ಜಿಡಿ ಜಿಡಿ ಮಳೆ ಕೂಡ ಬರ್ತಾಯಿತ್ತು. ಆದ್ದರಿಂದ ಸ್ವಲ್ಪ ಬೇಯಿಸ್ಬಿಟ್ಟು ಉಪ್ಪು ಖಾರ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಚಳಿಗೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಚೆನ್ನಾಗಿತ್ತು ಸ್ವೀಟ್ ಕಾರ್ನೆಲ್ಲ ಈಗ ಫ್ರೆಶ್ ಫ್ರೆಶ್ಶಾಗೆ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು. ಬಿಡಿಸ್ದೆ ಸ್ವಲ್ಪ ನೋಡಿ. ಮತ್ತು ಅಷ್ಟರಲ್ಲಿ ಮಗಳಿಗೆ ಟೈಮ್ ಕೂಡ ಆಯಿತು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದಕ್ಕೆ. ಹಾಗೆ ಬಿಡಿಸ್ಬಿಟ್ಟಿಟ್ಟೆ. ಸರಿ ಅವ್ಳು ಬರೋ ಅಷ್ಟರಲ್ಲಿ ಮಾಡಿ ಕೊಡೋಣ ಅಂದ್ಬಿಟ್ಟು ಎರಡು ಬಿಡಿಸ್ದೆ, ಇನ್ನೊಂದು ಹಾಗೆ ಇಟ್ಟೆ. ಯಾಕೆಂದರೆ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಟೈಮ್ ಯಾವಾಗನ ಮಾಡಿಕೊಡೋಣ ಅಂದ್ಬಿಟ್ಟು. ಒಂದೊಂದು ಸತಿ ಕಡಿಮೆ ಇರುತ್ತೆ ಇದು, ಒಂದೊಂದು ಸತಿ 20 ರೂಪಾಯಿ 30 ರೂಪಾಯಿ ಇರುತ್ತೆ ಒಂದೊಂದು.
ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. Good evening, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಆಗಿದೆ 6:30. ಮಗಳಿಗೆ ಇವತ್ತು ಮೂರನೇ ದಿನ ಎಕ್ಸಾಮ್ ನಾಳೆ ಇವತ್ತೆರಡನೇ ದಿನ ಅಲ್ಲ, ಎಕ್ಸಾಮ್ ನಡೀತಾ ಇದೆ. ಅದರಿಂದ ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತಿಂದ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಸಾಯಂಕಾಲದ ವಿಡಿಯೋ ಹೇಗೋಗುತ್ತೆ ಏನು ಅನ್ನೋದನ್ನ ಕೂಡ ನೋಡೋಣಂತೆ.
ನಾಳೆ ಮ್ಯಾಥ್.
ನಾಳೆ ಮಗಳಿಗೆ ಮ್ಯಾಥ್ಸು ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಎಕ್ಸಾಮ್ ಇದೆ, ಅದು ಓದ್ತಾ ಇದ್ದಾಳೆ, ಓದ್ಕೊ. ಇವಾಗ ಬಂದು ನಾನು ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನು ಅಡುಗೆ ಮಾಡೋದು ಗೊತ್ತಿಲ್ಲ, ಇನ್ನೂ ಪ್ಲ್ಯಾನ್ ಇಲ್ಲ ಅಷ್ಟೊಂದು. ಇವತ್ತು ಟ್ಯೂಸ್ಡೇ, ಇವಾಗ ಪೂಜೆ ಕೂಡ ಮಾಡಬೇಕು. ಬೆಳಗ್ಗೆ ಬಂದು ಮಗ ಪೂಜೆ ಮಾಡಿದ್ದಾನೆ, ಇವಾಗ ಸುಮ್ಮನೆ ದೀಪ ಹಚ್ಚಿ ಕಡ್ಡಿ ಹಚ್ಚೋದಷ್ಟೇ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಹೇಗೋಗುತ್ತೆ ಸಾಯಂಕಾಲದ ವಿಡಿಯೋ ಅನ್ನೋದನ್ನು ಕೂಡ ನೋಡೋಣಂತೆ ಬನ್ನಿ.
ಮತ್ತು ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ವಿಡಿಯೋ ಹಾಗೆ ವಿಡಿಯೋ ಮಾಡಿ ಹಾಕೋದು ಸರಿ ಇರುತ್ತಾ ಇಲ್ಲ ವಾಯ್ಸ್ ಓವರ್ ಕೊಡೋದು ಸರಿಗಿರುತ್ತಾ ಅಂತ.
ಯಾರೂ ಕಮೆಂಟ್ ಮಾಡಿರಲಿಲ್ಲ, ಈ ವಿಡಿಯೋದಲ್ಲಾದರೂ ಕಮೆಂಟ್ ಮಾಡಿ ತಿಳಿಸಿ. ಏಕೆಂದರೆ ನಾವು ವಾಯ್ಸು ಓವರ್ ಕೊಡೋದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಇಲ್ಲ ಹಾಗೆ ಹಾಕೋದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ.
ಫ್ರಿಡ್ಜಲ್ಲಿ ಇಟ್ಕೊಂಬೇಕು
ಅದರಿಂದ ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನ ನಾನು ಹೇಳಿದ್ದೆ, ಆದರೆ ಯಾರೂ ಕಮೆಂಟ್ ಮಾಡಿಲ್ಲ. ಈ ವಿಡಿಯೋದಲ್ಲಾದರೂ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದನ್ನ. ಸಾಯಂಕಾಲ ಬಂದು ಹಸ್ಬೆಂಡು ಯಾಕೋ 2-3 ದಿವಸದಿಂದ ಮಳೆ ಮತ್ತು ಚಳಿ ತುಂಬ ಇರೋದ್ರಿಂದ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೆ ಏನಾದರೂ ಒಂದು ಮಾಡು ಅಂತ ಅಂದರು. ಆದರೆ ನೆನ್ನೆನೇ ತೊಗೊಂಬಂದಿದ್ದೆ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು.
ಮೆಣಸಿನ್ಕಾಯಿ ತೋರಿಸು.
ಆದರೆ ನೆನ್ನೆ ಸ್ವೀಟ್ ಕಾರ್ನ್ ಇತ್ತಲ್ಲ, ಅದನ್ನೇ ಸ್ವಲ್ಪ ಬೇಯಿಸ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ಕೊಟ್ಟಿದ್ದೆ. ಅದರಿಂದ ಇವತ್ತು ಮಾಡೋಣ ಅಂದ್ಬಿಟ್ಟು ಅವ್ರು ಬಂದಮೇಲೆ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆ ಬಿಸಿ ಬಿಸಿ ಕಾಫಿ ಬಜ್ಜಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇವತ್ತು ಮಂಗಳವಾರ ಪೂಜೆ ಕೂಡ ಆಯಿತು ನಂದು. ಪೂಜೆ ಮಾಡಿ ಆನಂತರ ಇಲ್ಲಿ ಬಜ್ಜಿ ರೆಡಿ ಮಾಡ್ತಾಯಿದ್ದೀನಿ. ಬಜ್ಜಿ ಎಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಗೆ ಇವತ್ತು ಒಂದು ಸ್ಪೆಷಲ್ ಅಂತ ಏನಿಲ್ಲ, ಎಲ್ಲರ ಮನೆಗೆ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ,
ಇಲ್ಲ, ಅಕ್ಷತೆಯಲ್ಲಿ
ಇದು ಅಕ್ಷತೆ.
ದೇವರ ಹತ್ರ ಇಡು.
ಕೆಳಗಡೆ ಇಕ್ಲಾ ಫೋಟೋ?
ಫೋಟೋನೂ ಅಲ್ಲೇ ಇಡು, ಅಲ್ಲಿಡು, ಮುಂದೆ ಇಡು ಅಕ್ಷತೆ.
ಈ ಸ್ಲಿಪ್.
ಸ್ಲಿಪ್ಪು ಅಲ್ಲೇ ಇಕ್ಕು ಹಿಂದೆ. ಹಾಂ, ನೋಡಿದ್ರಲ್ಲ ಏನು ಬಂತು ಅಂತ. ಶ್ರೀರಾಮ ಮಂದಿರದ ಆಹ್ವಾನ ಪತ್ರಿಕೆ ಮತ್ತು ಫೋಟೋ ಅಕ್ಷತೆ ಬಂತು. ಮಂಗಳವಾರ ನಮಗೆ ಅನಿಸಿರೋ ಪ್ರಕಾರ ನಮಗೆ ಮಂಗಳವಾರ ಶುಕ್ರವಾರ ಬಂದರೆ ನಮ್ಗೆ ಒಳ್ಳೆಯದು ಅಂತ ನಮಗನ್ಸುತ್ತೆ. ಹಾಗೆ ಬಜ್ಜಿ ಕೂಡ ಹಾಗೆ ಬಿಟ್ಟಿದೆ. ಆಮೇಲೆ ರಾತ್ರಿ ಊಟಕ್ಕೆ ಬಂದು ನಾನು ಹೆಂಗಿದ್ರು ಬಜ್ಜಿ ಕಾಫಿ ಎಲ್ಲ ತಿಂತಾಯಿದ್ದಾರಲ್ವ, ಮತ್ತು ಸಿಂಪಲಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಮಸಾಲೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆ ಕಡೆ ಬೇಳೆ ತರಕಾರಿ ಅನ್ನ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಬಜ್ಜಿ ಕಾಫಿ ಎಲ್ಲ ತಿಂದಾಯಿತು, ಆಮೇಲೆ ಮಾಡ್ತಾಯಿರೋದಿದ್ದು. ಇನ್ನೊಂದು ಸ್ವಲ್ಪ ಹಾಗೆ ಇತ್ತು. ನಿಶಾ ಮಗ್ಗ ಬಂದಿರಲಿಲ್ಲ, ಅವರು ಊರಿಗೆ ಹೋಗಿದ್ರು ಇವತ್ತು. ಸ್ವಲ್ಪ ತೆಂಗಿನಕಾಯಿ ಎಲ್ಲ ಖಾಲಿಯಾಗಿತ್ತು, ತೊಗೊಂಬನ್ನಿ ಅಂತ ಕಳಿಸಿದ್ರು ಹಸ್ಬೆಂಡು. ಇವತ್ತು ನಿಶುಂಗೆ ರಜೆ ಇತ್ತು, ಅದರಿಂದ ಅದನ್ನ ಎತ್ತಿಟ್ಟಿದ್ದೆ. ಹಾಗೆ ಊಟದ ಜೊತೆ ಕೊಡೋಣ ಅಂದ್ಬಿಟ್ಟು ಹಾಗೆ ಬಜ್ಜಿನ ಬೇಯಿಸ್ಕೊತ ಹಾಗೆ ಬಿಸಿಬೇಳೆ ಭಾತ್ಗೆ ಒಗ್ಗರಣೆ ಹಾಕ್ತಾಯಿದ್ದೆ. ನೋಡ್ತಾ ಇರ್ಬೋದು ಬಿಸಿಬೇಳೆ ಭಾತ್ ಕೂಡ ರೆಡಿ ಆಯ್ತು. ಇವಾಗ ಊಟ ಮಾಡಬೇಕು. ಆಲ್ರೆಡಿ ಟೈಮ್ ಆಗಿತ್ತು, ಏಕೆಂದರೆ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ದರಿಂದ ಅವರು ಬರೋದು ಲೇಟ್ ಆಯಿತು, ಸ್ವಲ್ಪ 10 ಗಂಟೆ ಆಗೋಯ್ತು. ಲೇಟಾಗಿ ಅವ್ರು ಬಂದಮೇಲೆ ಊಟ ಮಾಡೋಣ ಅಂತ ಹೇಳಿದ್ರು ಹಸ್ಬೆಂಡು. ಆದರೆ ನೀವು ನಿಧಾನಕ್ಕೆ ಮಾಡಿದೆ. ನೋಡಿ, ರೆಡಿ ಆಯಿತು ಬಿಸಿಬೇಳೆ ಭಾತ್. ಇವಾಗ ಊಟಕ್ಕೆ ಕೊಡ್ತಾಯಿದ್ದೀನಿ ಅವ್ರಿಗೂ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬಿಸಿಬೇಳೆಬಾತು ಮತ್ತು ಅದ್ರ ಮೇಲೆ ಖಾರ ಬೂಂದಿ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ಕೋತೀನಿ ಕ್ಲಿಯರಾಗಿ. ಇದು ಬಂದು ನೆಕ್ಸ್ಟ್ ಡೇ ಬುಧವಾರದ ಲಾಗು. ಸ್ವಲ್ಪ ಮನೆಗೆ ಗ್ರೋಸರಿ ಎಲ್ಲ ಶಾಪಿಂಗ್ ಮಾಡಿದ್ವಿ. ಗ್ರೋಸರಿ ಅಂತ ಏನಿಲ್ಲ, ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ಮಗಳಿಗೆ ಇವಾಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಊಟ ಎಲ್ಲ ಏನು ತೊಗೊಂಡೋಗಿಲ್ಲ, ಸ್ನ್ಯಾಕ್ಸ್ ಅಷ್ಟೇ. ಅದರಿಂದ ಫ್ರೂಟ್ಸ್ ಖಾಲಿಯಾಗಿತ್ತೆಲ್ಲ ತೊಗೊಂಡು ಬರೋಣ.
ಸಾಕು, ಬೇಕಾದ್ರೆ ತೊಗೊಳ್ಳೋಣ.
ಇವತ್ತು ಬುಧವಾರ ಅಲ್ವಾ, ಸಂಡೇ ಬುಧವಾರದೊತ್ತು ಇಲ್ಲಿ ಸ್ವಲ್ಪ ಸಂತೆ ಥರ ಮಾಡ್ತಾರೆ ಇಲ್ಲಿ ಮೋರಲ್ಲಿ.
ಇದು ಅದೇನಾ ಪಿಜ್ಜಾನೇನು? ಹಾಂ,
ಅದರಿಂದ ಅದೇನೋ ಮೆಸೇಜ್ ಬಂದಿತ್ತಂತೆ ಹಸ್ಬೆಂಡ್ಗೆ, ಹೋಗ್ಬಿಟ್ಟು ತರೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಬಂದರು.
ಇದೇನಿದು ಹಿಂಗಿದೆ?
ಇವಾಗ ಬಂದಿದ್ದೀವಿ ಎಲ್ರೂ.
ಏನಾಗಿಲ್ಲ ತಗೋ, ಅದು ಒಂದು ಸೈಡಲ್ಲಿ ಇದಾಗೈತೆ ಅಷ್ಟೆ. ಚೆನ್ನಾಗಿ
ಇದೇನು ಏನದು ಬನ್ನು? ಬೇಡ, ಅದೆಲ್ಲ ಚೆನ್ನಾಗಿರಲ್ಲಪ್ಪ.
ಸ್ವೀಟು.
ಇದು ಬೈ ಒನ್ ಗೆಟ್ ಒನ್ ಅಲ್ಲೇನೆ.
ಯಾರ್ದಿದೆಲ್ಲ?
ಕೆಳಗಡೆ ಫ್ರೂಟ್ಸ್ ಬ್ರೆಡ್ ಬಂದ್ಬಿಟ್ಟು ಮಿಕ್ಕಿದೆಲ್ಲ ಇರುತ್ತೆ.
ಅಮ್ಮ, ನಾನು ಬರೀ ಅದು 3 2 + 2 7 ಚಿಪ್ಸ್ ಅಷ್ಟು ತೊಗೊಂಡಿರೋದು. ಪ್ರಿಂಗಲ್ಸ್ ನೋಡಿ ಕಣ್ಮುಂದೆ ಎಷ್ಟಿದೆ, ಆದರೂ ತೊಗೊಂಡಿಲ್ಲ, ಸೈಜ್ ಕೂತ. ಆಮೇಲೆ ತುಂಬ ಆಗ್ಬಿಡ್ತೀನಿ ಎಷ್ಟು. ಮಮ್ಮಿ ಮಮ್ಮಿ ಬ್ರಹ್ಮ ಹೆಂಗ್ ನಡೆಯೋದು ನೋಡು, ಹಿಂಗ.
ಹಂಗಲ್ಲಪ್ಪ.
ನಾನು ಬರ್ತೀನಿ, ನಾನು ಬರ್ತೀನಿ.
ಬರಾಂಡ.
ನಾನೇ ಮಾಡಿಲ್ಲಮ್ಮ ನೋಡಿ.
ಆನಾಗಿದೆ.
ಇನ್ನೇನಾ ಆಯ್ತಲ್ಲ, ಅವತ್ತು ತರಲಿಲ್ವಾ?
ಜ್ಯೂಸ್ ಅಂತಲ್ಲ ಇದು.
ನಮ್ ಡ್ಯಾನ್ಸ್ ಇದಾಗಿದ್ಯಾ?
ಮೊಬೈಲ್ ಎಲ್ಲ ಏನ್?
ಅಮ್ಮ, ಇದು ಓಕೆನಾ ನೋಡ್ಮಾ.
ಹ್ಞೂ.
ಎಕ್ಸ್ಪೈರ್ಡ್ ಡೇಟ್ ನೋಡು.
ಇವತ್ತಿನ ವಿಡಿಯೋದಲ್ಲಿ ಬಂದು ಸಂಡೆಯಿಂದ ನೆಕ್ಸ್ಟ್ ಫ್ರೈಡೇವರೆಗೂ ಅಂದರೆ 6 ಡೇಸ್ ವಿಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಲೆಂತಿನೇ ಇದೆ. 6 ಡೇಸ್ ಏನೆಲ್ಲ ಆಯಿತು ಅನ್ನೋದನ್ನ ನೋಡೋಣ ಬನ್ನಿ. ಬಿದ್ದೋಯ್ತದು.
ಹಾಕಿ ಬಾಸ್, ನೀವೇ ಒಂದು 5 ನಿಮಿಷ ಪ್ಲೀಸ್. ಇದೇನು ಯಾಕೆ ಬ್ರೆಡ್ ಹಾಕಿಟ್ರಿ?
ಅದೆಲ್ಲ ಟೈಪ್ ಮಾಡಬೇಕು, ಲಾಸ್ಟ್ ಅದೆಲ್ಲ ಟೈಪ್ ಮಾಡಿ ಸೈಡ್ ಬೇಗ. ಹಿಂಗೆ ನಿಂತ್ಕೋ, ಹಂಗೆ ನಿಂತ್ಕೋ.
ಕೊಡಿ ಸರಿ ಸರಿ.
ಮೂನೆ ಮೂನೆ. ಆಯ್ತು ಆಯ್ತು.
ಫ್ರೂಟ್ಸ್ ಎಲ್ಲ ಬೇರೆ ಬ್ಯಾಗ್.
ಅದು ಇನ್ನೊಂದು ಆಗಿಲ್ಲ, ಇನ್ನೊಂದು ಚೀಲ ಇಲ್ಲ.
ಇಲ್ಲ, ಎರಡೇ ಚೀಲ ಕೊಟ್ಟಿದ್ದವರು.
ಎರಡೇನಾ?
ಇನ್ನೊಂದು ಕೊಡ್ತೇನೆ. ಫ್ರೂಟ್ಸ್ ಎಲ್ಲ ಒಂದು ಕರೆಕ್ಟಾಗಿ ಹಾಕೊಳ್ಳಿ. ಇರಿ ಇರಿ, ಲಾಸ್ಟ್.
ಎತ್ಕೋಬೇಕು.
ಇನ್ನೊಂದು ಗ್ರೀನ್ ಹಾಕೊಳ್ಳಿ.
ಹ್ಞೂ.
ಟೈಮ್ ಎಷ್ಟು? ಅರ್ಧ ಅವರ್ ಶಾಪಿಂಗ್ ಮಾಡಿದೀವಿ.
ತೆಗಿ ಮೇಡಮ್ ಬಾಗಿಲು, ಧೂಳು ಬರುತ್ತಂತ ಅವ್ನ ಮುಂಚೆನೇ ತೆಗ್ಕೊಂಡು ಕೂತಿದ್ಯಲ್ಲ ಬಾಗಿಲು.
ಬ್ರೆಡ್ ಇಲ್ಲಿ ತಗೋ.
Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವೆಲ್ಲರೂ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಕೆಲಸ ಆಯಿತು. ಖುಷಿಗೌಡ ಕೂಡ ಬಂದಿದ್ದಾರೆ, ತೋರಿಸಲ್ಲ ಖುಷಿಗೌಡನ, ಅವರು ಸ್ಪೆಷಲ್ ಆಗಿದ್ದಾರೆ, ಅದಕ್ಕೋಸ್ಕರ. ಇವತ್ತು ಬಂದು ಗುರುವಾರ, ಅಮಾವಾಸ್ಯೆ. ಎಲ್ಲ ಕೆಲಸ ಆಗಿ ಪೂಜೆ ಬೆಳಗ್ಗೆನೆ ಮಗ ಮಾಡೋಗಿದ್ದ. ನಾನು ಪೂಜೆ ಮಾಡ್ತಾಯಿಲ್ಲ, ಮಗ ಮಾಡಿದ್ದಾನೆ. ಇವಾಗ ಸ್ವಲ್ಪ ಸ್ಯಾರಿ ಜಿಗ್ಜಾಕಿತ್ತು, ಅದರಿಂದ ಸುಮಾರು ಜಿಗ್ಜಾಕ್ ಬಟ್ಟೆಗಳು ಕೊಟ್ಟಿದ್ದಾರೆ. ಅವತ್ತು ನೋಡಿ, ಖುಷಿಗೌಡ ಇಲ್ಲಿದ್ದಾರೆ. ಅದರಿಂದ ಇವಾಗ ಜಿಗ್ಜಾಕ್ ಮಾಡೋಣ ಅಂತ ಕುತ್ಕೋತಾ ಇದ್ದೀನಿ. ಹಾಗೆ ವಿಡಿಯೋ ಶುರು ಮಾಡೋಣ ಅಂತ ಶುರು ಮಾಡಿದೆ. ಬನ್ನಿ, ಇವಾಗ ಬಟ್ಟೆ ಸ್ಟಿಚಿಂಗ್ ಮಾಡೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ತೋರಿಸ್ತೀನಿ ಎಷ್ಟು ಬಟ್ಟೆಗಳಿದ್ದಾವೆ, ಎಷ್ಟು ಬಟ್ಟೆ ಸ್ಟಿಚಿಂಗ್ ಮಾಡಬೇಕು ನಾನು ಅಂತ. ಈ ಬಟ್ಟೆಗಳು ಎಲ್ಲ ರೇಷ್ಮೆ ಸ್ಯಾರಿಗಳೇ. ರೇಷ್ಮೆ ಸ್ಯಾರಿ, ಇದು ಸಿಂಪಲ್ ಸ್ಯಾರಿ ಇದೆ. ಅದು ಸುಮಾರು ಒಂದು 10-15 ಸ್ಯಾರಿಗಳಿದ್ದಾವೆ, ಅವನ್ನ ಮಾಡಬೇಕು. ಮತ್ತು ಬಂದು ನೋಡಿ, ಇಷ್ಟು ಸ್ಯಾರಿಗಳು ನೆನ್ನೆ ಮಾಡಿದ್ದೀನಿ. ಆಲೇ 6 ಸ್ಯಾರಿಗಳು ಮಾಡಿಟ್ಟಿದ್ದೀನಿ ಇಲ್ಲಿ. ಇಷ್ಟು ಸ್ಯಾರಿಗಳು ಮಾಡಬೇಕು ನೋಡಿ. ಇವೆಲ್ಲ ರೇಷ್ಮೆ ಸೀರೆಗಳು ನೋಡಿ. ಇಷ್ಟು ಸ್ಯಾರಿ ಜಿಗ್ಜಾಕ್ ಮಾಡಬೇಕು. ಮತ್ತು ಇನ್ನೊಂದು ಇಲ್ಲಿದೆ ನೋಡಿ. ಎಷ್ಟು 3 6 10 ಸ್ಯಾರಿ ಇದೆ. ಇದು 10 ಸ್ಯಾರಿ ಇದೆ. ಇದು ಆಲ್ರೆಡಿ 6 ಸ್ಯಾರಿ ಮಾಡಿಟ್ಟಿದ್ದೀನಿ. ಇದು ಇದೇನಿಲ್ಲ, ಇದು ಮುಗ್ದಿದೆ. ಇದು 10 ಸ್ಯಾರಿ ಇವಾಗ ಮಾಡಿದ್ರೆ 3/4% ಕೆಲಸ ಮುಗ್ದಂಗೆ ಇವತ್ತದು.
ಬಟ್ಟೆ ಜಿಗ್ಜಾಕೆಲ್ಲ ಇತ್ತು. ಅಷ್ಟರಲ್ಲಿ ಹಸ್ಬೆಂಡು ಊರಿಗೆ ಹೋಗಿದ್ರು, ಊರಿಂದ ಬಂದರು. ನೋಡ್ತಾ ಇರ್ಬೋದು, ಇನ್ನೂ 3 ಡೇಸ್ ಇದೆ ಸಂಕ್ರಾಂತಿ ಹಬ್ಬಕ್ಕೆ. ಅಷ್ಟರಲ್ಲಿ ಗೆಣಸು ಅಲ್ಲ, ಗೆಣಸು ಬಂದಿಲ್ಲ, ಅವರೆಕಾಯಿ, ಕಡಲೆಕಾಯಿ, ಕಬ್ಬು ಎಲ್ಲ ತಂದ್ಬಿಟ್ಟಿದ್ರು ಅಂದವೇ ಹಾಗೆ ಬರಬೇಕಾದ್ರೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು, ಶುಕ್ರವಾರ ಬೆಳಗ್ಗೆ. ನೋಡಿ ಆಚೆ ವಾತಾವರಣ, ಇವತ್ತೊಂಥರ ಬಿಸಿಲು ಕೂಡ ಇದೆ, ಬಿಸಿಲು ಬಂದಿದೆ. ಇವಾಗ ಬಂದು ಇವಾಗ ತಿಂಡಿಗೆ ಇವತ್ತು ಇನ್ನೇನು ಮಗಳಿಗೆ ಬಾಕ್ಸ್ ಎಲ್ಲ ಕಟ್ಟೋ ಆಗಿರಲಿಲ್ಲ. ಅವಳು ಬೆಳಗ್ಗೆನೇ ತಿಂಡಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಸರಿ, ಮೊನ್ನೆ ಹೋಗಿ ಎಲ್ಲ ಫ್ರೂಟ್ಸ್ ಎಲ್ಲ ತಂದಿದ್ವಲ್ಲ, ಫ್ರೂಟ್ಸ್ ಎಲ್ಲ ಇತ್ತಲ್ಲ, ಅದರಿಂದ ಇವತ್ತು ಫ್ರೂಟ್ಸೇ ಕೊಡೋಣ ತಿಂಡಿಗೆ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೀನಿ. ನೋಡಿ, 7:37 ಆಗಿದೆ, 12ನೇ ತಾರೀಕು ಶುಕ್ರವಾರ ಅಂದ್ಬಿಟ್ಟು ಇಬ್ರಿಗೂ cut ಮಾಡಿಕೊಟ್ಟಿದ್ದೆ.
Friends, welcome back to my channel Khushi Happy Mood.
ಇದು ಮಗಳು ಬಂದಮೇಲೆ ಸ್ಕೂಲಿಂದ ಮಾಡಿರೋ ಅಂಥ ವಿಡಿಯೋ.
ಇವತ್ತು ನಾವು ಕೇಕ್ ತಂದಿದ್ವಲ್ಲ ಶಾಪಿಂಗ್ ಹೋದಾಗ, ಹಂಗೆ ಕೇಕ್ ತಗೊಬಂದಿದ್ವಿ. ಇವತ್ತು ಕಟ್ ಮಾಡ್ತಾ ಇದ್ದೀನಿ ನಾನು. ಚಾಕು ಕೊಟ್ಟಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ನಮ್ಮ ಚಾಕುನ ಯೂಸ್ ಮಾಡ್ತಾ ಇದ್ದೀನಿ, but same colour black. So let us cut it.
ಹಂಗೆ ಇರಲಿ, ಅಲ್ಲೆಲ್ಲ ಚೆಲ್ಲುತ್ತೆ ಸೋಫಾ ಮೇಲೆ.
ಹಿಂಗೆ 5, 6, 7 go. ಏನು ಹ್ಯಾಪಿ ನ್ಯೂ ಇಯರ್ ಏನಾದ್ರು
ಹ್ಯಾಪಿ ನ್ಯೂ ಇಯರ್ ಆಯಿತು, old happy new year. Happy Friday, happy Sankranti,
Sankranti ಅನ್ನೋ happy ಹೇಳ. Happy Sankranti to me, happy Sankranti to me, happy Sankranti, happy Sankranti, happy Sankranti to me, happy Sankranti to me, Sankranti to me, happy Sankranti
Sankranti, happy Sankranti. ತಿನ್ನು ತಿನ್ನು ನೀನೇ, ಟು ಮೀ, ಮೀ ಓನ್ಲಿ.
to me.